ಒಂದ್ ಕಡೆ ಮೇಡಮ್, ಬಿಜೆಪಿ ಸೇರಿದ ಮೇಲೆ ಸುಮಲತಾ ಅವರು ಸೈಡ್ ಲೈನ್ ಆದರು, ಬಿಜೆಪಿ ಅವ್ರಿಗೆ ಯಾವುದೇ ರೀತಿ ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋ ಒಂದಿದೆ. ನಿಮ್ಮ ರಾಜಕೀಯ ಭವಿಷ್ಯವನ್ನು ಎಲ್ಲೋ ಒಂದು ಕಡೆ ಇದಾಗ್ತಿದೆಯಾ ಮೇಡಮ್, ಮಂಕಾಗ್ತಿದೆಯಾ?
ನೋಡಿ, ಇದಕ್ಕೆ ನಾನು ಒಂದೇ ಮಾತಲ್ಲಿ ಹೇಳ್ತೀನಿ, ಸ್ಥಾನ ಮಾನ ಮಾತ್ರ ನನಗೆ ಬೇಕಿದ್ರೆ ನನ್ನ ಹೆಜ್ಜೆ ಮೊದಲಿಂದಲೂ ಬೇರೆ ಥರನೇ ಇರೋದು. ನಾನು ಒಬ್ಬ ಇಂಡಿಪೆಂಡೆಂಟ್ ಎಂ ಪಿ ಆಗಿ ನಿಂತ್ಕೊಳ್ಳೋಕೆ ಮೊದಲೇ ನನಗೆ ಎಮ್ ಎಲ್ ಸಿ ಆಗ್ತೀರಾ ಅನ್ನೋವಂಥ ಮಾತು ಆಫರ್ ನನಗಿತ್ತು. ಅದನ್ನೇ ನಾನು ಬೇಡ ಅಂದವಳು. ಸ್ಥಾನಮಾನ ಅದಕ್ಕೆಲ್ಲ ಆಸೆ ಪಡೋ ಒಂದು ಅಭ್ಯಾಸ ನಮ್ಮ ಕುಟುಂಬದಲ್ಲೇ ಇಲ್ಲ ಬಿಡಿ. ಅದು ಅಂಬರೀಷ್ ಅವರಿಂದ ನಾವು ಕಲ್ತಿರೋದು. ನಾನು ಬಿ ಜೆ ಪಿಯಲ್ಲಿ ಸೇರಿರೋದು ಅವ್ರ ಮೌಲ್ಯಗಳು, ಪ್ರಧಾನಮಂತ್ರಿ ಮೋದಿ ಅವ್ರ ಮೇಲೆ ನನಗಿರೋವಂಥ ಒಂದು ವಿಶ್ವಾಸ, ಅವರ ಒಂದು ಲೀಡರ್ಶಿಪ್ಪಲ್ಲಿ ನಮ್ಮ ದೇಶ ಕಂಡಂಥ ಒಂದು ಅಭಿವೃದ್ಧಿ, ಇದೆಲ್ಲ ನಾನು ಇಷ್ಟಪಟ್ಟು ನಾನು ಭಾರತೀಯ ಜನತಾ ಪಕ್ಷಕ್ಕೆ ನಾನು ಸೇರಿದ್ದು. ಈಗ ಭಾರತೀಯ ಜನತಾ ಪಕ್ಷ ಬಿಟ್ಟು ಇಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತ ಎಲ್ಲ ಜನರು ನೋಡ್ತಾನೆ ಇದ್ದಾರೆ. ಅವ್ರಿಗೂ ಅವರ ತಪ್ಪನ್ನು ಈಗ ಅರಿವಾಗುವಂಥ ರೀತಿಯಲ್ಲಿ ಈ ಗೌರ್ಮೆಂಟ್ ನಡ್ಕೊಂಡು ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಖಂಡಿತ ಪಕ್ಷ ನನಗೂ ಒಂದು ಯಾವ ಸೂಕ್ತವಾದ ಒಂದು ಪೊಸಿಷನ್ ಕೊಡ್ತಾರೆ ಅಥವಾ ಒಂದು ಸೇವೆ ಮಾಡೋ ಒಂದು ಅವಕಾಶ ಕೊಡ್ತಾರೆ ಅನ್ನೋದು ನಾನೇನು ಒಂದು ಅದಕ್ಕೆ ಆಸೆ ಪಟ್ಟು ಹಿಂದೆ ಬಿದ್ದು ಲಾಬಿಂಗ್ ಮಾಡೋಳಲ್ಲ ಅಂತೂ ನಾನಲ್ಲ. ನಾನು ಎಲ್ಲೂ ಹೋಗಿ ಯಾವತ್ತೂ ನನಗೆ ಇಂಥದ್ದು ಕೊಡಿ ಅಂತ ಕೇಳೋ ಅಭ್ಯಾಸ ಇಲ್ಲ, ಅದು ಮಾಡೋಕ್ಕೂ ಹೋಗಲ್ಲ ನಾನು.
ಅಲ್ಲ, ಬಿಜೆಪಿ ಸುಮಲತಾ ಅವ್ರನ್ನ ನೆಗ್ಲೆಕ್ಟ್ ಮಾಡ್ತಿದೆ ಅಂತ ಒಂದು ಆರೋಪ.
ನನಗೆ ಆ ಥರ ಏನು ಅನ್ನಿಸ್ತಾ ಇಲ್ಲ. ಈಗ ಯಾವುದೇ ಪಕ್ಷದಲ್ಲಿ ಕೆಲವರು ಅದು ಅವರಿಷ್ಟ, ಅವ್ರು ಹೋಗಿ ಲಾಬಿ ಮಾಡ್ತಾರೆ ನನಗಿಂಥದ್ದು ಕೊಡಿ ಅಂತ. ನನ್ನ ನನಗೆ ಆ ರೀತಿ ಒಂದು ಅದೇನಂತಾರೆ ಇಂಪೇಷನ್ಸ್ ಅನ್ನೋದಿಲ್ಲ. ನಾವು ನಮ್ಮ ಟೈಮ್ ಬರುತ್ತೆ, ನಮಗೂ ಒಂದು ಸಮಯ ಬರುತ್ತೆ, ಅವಾಗ ನಮ್ಮ ನಮ್ಗೆ ಏನು ಬರೆದಿದೆಯೋ ಅದು ನಮ್ಮನ್ನು ನಮ್ಮಿಂದ ತಪ್ಪಿಸೋಕೆ ಯಾರ ಕೈಲೂ ಸಾಧ್ಯ ಆಗೋದಿಲ್ಲ. ಖಂಡಿತ ಪಕ್ಷದಲ್ಲಿ ನನ್ನ ಬಗ್ಗೆ ತುಂಬಾ ಗೌರವ, ಒಂದು ರಿಗಾರ್ಡ್ಸ್ ಇಟ್ಕೊಂಡೇ ಈವರೆಗೂ ನಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಯಾವಾಗ ಅದು ಸರಿ ಅನಿಸುತ್ತೋ ಆ ಟೈಮಲ್ಲಿ ಸಿಗೋದೆಲ್ಲ ಸಿಕ್ಕೇ ಸಿಗುತ್ತೆ.
ಎರಡ್ ಸಾವಿರದ.